ಎಲ್ರಿಗೂ ನಮಸ್ಕಾರ. AVANI ಬ್ಲಾಕ್ ಅಧ್ಯಕ್ಷರಾದಂತಹ MC ನೀಲ್ಕಂಠೇಗೌಡರು ನಿಧನವಾಗಿರೋದು ಇವತ್ತು ನಮ್ಮ ಪಕ್ಷಕ್ಕೆ ತುಂಬಲಾರದಂಥ ನಷ್ಟವಾಗಿದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಟೌನ್ ಬ್ಲಾಕ್ ಅಧ್ಯಕ್ಷರಾದಂಥ ಅಮಾನುಲ್ ಅವರು, ಹಿರಿಯ ಮುಖಂಡರು, AVANI ಬ್ಲಾಕ್ congress ಅಧ್ಯಕ್ಷರಾದ ಮಾಜಿ ಅಧ್ಯಕ್ಷರಾದಂಥ ನಮ್ಮ ರಾಮಲಿಂಗಾರೆಡ್ಡಿ ಅವರು, KPCC ಸದಸ್ಯರಾದಂಥ ಕಾರ್ಗಿಲ್ ವೆಂಕಟೇಶ್ ಅವರು, ಇವತ್ತು ರವರು ದಿನಾಂಕ 25ರಂದು ಮಂಗಳವಾರ congress ಕಚೇರಿ ಮುಂಭಾಗದಲ್ಲಿ ಅವರು ಶ್ರದ್ಧಾಂಜಲಿ ಪ್ರಯುಕ್ತ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಆವತ್ತೇನೆಂದರೆ ಬ್ಲಡ್ ಬ್ಯಾಂಕ್ ರಕ್ತದಾನ ಮಾಡೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅನ್ನದಾನ, ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಉಸ್ತುವಾರಿ ಆದಂತಹ ಉಸ್ತುವಾರಿ ವಹಿಸಿರ್ತಕ್ಕಂತಹ ನಮ್ಮ ಕೊತ್ತೂರು ಮಂಜಣ್ಣವರು, ಆದಿನಾರಾಯಣವರು, ಅನೇಕ ನಮ್ಮ ಮುಖಂಡರೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ನಾನು ಎಲ್ಲರಲ್ಲೂ ಮನವಿ ಮಾಡೋದಿಷ್ಟೇ, ನಮ್ಮ ಮೊನ್ನೆ ಹೇಳಿದರು ಇದು ರಾಜಕೀಯ ಪಕ್ಷ ಅಲ್ಲ ಅಂತ. ಪಕ್ಷರಹಿತವಾಗಿ ಅವರ ಅಭಿಮಾನಿಗಳು, ಹಿತೈಷಿಗಳು ದಯವಿಟ್ಟು ಎಲ್ಲರೂ ಬಂದು ಆ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೋರಬೇಕು. ಅದೇ ರೀತಿಯಾಗಿ ಅವ್ರ ಕುಟುಂಬಸ್ಥಕ್ಕೆ ಧೈರ್ಯ ತುಂಬ ಕೆಲಸ ಮಾಡಬೇಕಂತೇಳಿ ನಮ್ಮ ಎಲ್ಲ ಮುಖಂಡರಲ್ಲಿ ನಾನು ಮನವಿ ಮಾಡುತ್ತಾ ಬರಬೇಕಂತ ಹೇಳ್ಬಿಟ್ಟು ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ.